ವಾಸು ಅವರ ಮುಖ್ಯ ಭೂಮಿಕೆಯ ಉತ್ಕರ್ಷ ಎಂಬ ಮತ್ತೊಂದು ನಿಗೂಢ ರಹಸ್ಯಮಯ ಚಿತ್ರ ಅತ್ಯುತ್ತಮ ಸಂಕಲನಕ್ಕೆ ರಾಜ್ಯ ಪ್ರಶಸ್ತಿ ಇವರ ಮುಡಿಗೇರಿತು. ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲಿ ಸಂಘರ್ಷ ಎಂಬ ಚಲನಚಿತ್ರವನ್ನ ನಿರ್ದೇಶಿಸಿದ್ರು. ತದನಂತರ ಮೂಡಿಬಂದದ್ದೇ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ನಿಷ್ಕರ್ಷ ಎಂಬ ಅವರ ನಿರ್ದೇಶನದ ಚಲನಚಿತ್ರ. ಇದು ರಾಜ್ಯ ಪ್ರಶಸ್ತಿಯನ್ನ ಹಲವಾರು ವಿಭಾಗಗಳಲ್ಲಿ ತನ್ನ ಮುಡಿಗೇರಿಸಿಕೊಳ್ತು. ಅತ್ಯುತ್ತಮ ಚಿತ್ರ, ಚಲನಚಿತ್ರ, ಅತ್ಯುತ್ತಮ ಚಿತ್ರ, ಚಿತ್ರಕಥೆ, ಆಡಿಯೋಗ್ರಫಿ ಹೀಗೆ ವಿವಿಧ ವಿಭಾಗಗಳಲ್ಲಿ ರಾಜ್ಯ ಪ್ರಶಸ್ತಿಯನ್ನ ಪಡೆಯಿತು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಮತ್ತೊಂದು ನಾವೆಲ್ಲರೂ ಇಂದಿಗೂ ಕೂಡ ಮತ್ತೆ ಮತ್ತೆ ನೆನಪಿಸಿಕೊಳ್ಳುವಂತಹ ಒಂದು ವಿಶೇಷ ಚಲನಚಿತ್ರ ಯಂಡಮೂರಿ ವೀರೇಂದ್ರನಾಥ್ ಅವರ ಕಾದಂಬರಿಯ ಆಧಾರಿತ ನಿಮಗೆಲ್ಲರಿಗೂ ತಿಳಿದಿರುವಂತಹ ಬೆಳದಿಂಗಳ ಬಾಲೆಯನ್ನ ಇವರು ನಿರ್ದೇಶಿಸಿ ಕನ್ನಡ ಚಲನಚಿತ್ರ ಕ್ಷೇತ್ರಕ್ಕೆ ಒಂದು ಅಪ್ರತಿಮ ಕೊಡುಗೆಯಾಗಿ ನೀಡಿದ್ರು. ಅದು ಕೂಡ ಅತ್ಯುತ್ತಮ ಚಲನಚಿತ್ರವಾಗಿ ರಾಜ್ಯ ಪ್ರಶಸ್ತಿಯನ್ನ ಹಾಗೆಯೇ ಫಿಲ್ಮ್ ಫೇರ್ ಪ್ರಶಸ್ತಿಯನ್ನ ಗಳಿಸಿತು. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ನಮ್ಮೂರ ಮಂದಾರ ಹೂವೆ ಮತ್ತೊಂದು ವಿಶೇಷ ಚಲನಚಿತ್ರ, ಇದು ಕೂಡ ರಾಜ್ಯ ಪ್ರಶಸ್ತಿಯನ್ನ ಗಳಿಸಿತು. ಅತ್ಯುತ್ತಮ ಬಾಲನಟ ಹಾಗೆಯೇ ಹಿನ್ನೆಲೆ ಗಾಯನಕ್ಕಾಗಿ ಇದಕ್ಕೆ ರಾಜ್ಯ ಪ್ರಶಸ್ತಿ ಲಭಿಸಿತು. ಮತ್ತೊಂದು ಯಂಡಮೂರಿ ವೀರೇಂದ್ರನಾಥ ಕಾದಂಬರಿಯ ಆಧಾರಿತ ಚಲನಚಿತ್ರ ಪ್ರೇಮರಾಗ ಹಾಡುಗೆಳತಿ ಇವರ ನಿರ್ದೇಶನದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಮೂಡಿಬಂತು. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಅತ್ಯುತ್ತಮ ಚಿತ್ರಕಥೆಗೆ ರಾಜ್ಯ ಪ್ರಶಸ್ತಿ ಪಡೆದ ಮತ್ತೊಂದು ಚಲನಚಿತ್ರ ಇವರ ನಿರ್ದೇಶನದ ಪ್ರತ್ಯರ್ಥ. ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತರಲ್ಲಿ ನಮಗೆಲ್ಲರಿಗೂ ಮನಸೂರೆಗೊಂಡಂತಹ ಮತ್ತೊಂದು ಚಿತ್ರ ಸ್ಪರ್ಶ. ನಮ್ಮ ಇಂದಿಗೂ ಕೂಡ ನಾವು ರೋಲ್ ಮಾಡೆಲ್ ಅನ್ನು ಬಹಳಷ್ಟು ಜನ ಚಲನಚಿತ್ರ ಕ್ಷೇತ್ರದ ರೋಲ್ ಮಾಡೆಲ್ ಎಂದೇ ಆ, ಅನುಕರಿಸುವಂತಹ ಸುದೀಪ್ ರವರು ನಾಯಕ ನಟರಾಗಿ ಅದರಲ್ಲಿ ಪ್ರಪ್ರಥಮ ಬಾರಿಗೆ ಅಭಿನಯಿಸಿದ್ರು. ಇವರೇ ಸುನೀಲ್ ಕುಮಾರ್ ದೇಸಾಯಿ ಅವರು ಸುದೀಪ್ ರವರನ್ನ ಈ ಚಲನಚಿತ್ರದ ಮೂಲ ಮೂಲಕ ಕನ್ನಡ ಚಲನಚಿತ್ರ ಕ್ಷೇತ್ರಕ್ಕೆ ನಾಯಕ ನಟರಾಗಿ ಪರಿಚಯಿಸಿದವರು. ಎರಡು ಸಾವಿರದಲ್ಲಿ ಪರ್ವ ಎಂಬ ಪ್ರಶಸ್ತಿಯನ್ನ ಪರ್ವ ಎಂಬ ಚಲನಚಿತ್ರವನ್ನ ನಿರ್ದೇಶಿಸಿ ರಾಜ್ಯ ಪ್ರಶಸ್ತಿಯನ್ನ ಪೋಷಕ ನಟ, ಅತ್ಯುತ್ತಮ ಪೋಷಕ ನಟಕ್ಕೆ ಇವರು ಪಡೆದರು. ಎರಡ್ ಸಾವಿರದ ಮೂರರಲ್ಲಿ ಮರ್ಮ ಎಂಬ ಮಾನಸಿಕ ರೋಗಾಧಾರಿತ ಚಲನಚಿತ್ರವನ್ನ ಇವರು ನಿರ್ದೇಶಿಸಿ ಧ್ವನಿ ಸಂಕಲನಕ್ಕೆ, ಅತ್ಯುತ್ತಮ ಧ್ವನಿ ಸಂಕಲನಕ್ಕೆ ರಾಜ್ಯ ಪ್ರಶಸ್ತಿಯನ್ನು ಕೂಡ ಇವರು ಪಡೆದರು. ಎರಡ್ ಸಾವಿರದ ಐದರಲ್ಲಿ ರಮ್ಯಾ ಚೈತ್ರ ಕಾಲ, ಹೀಗೆ ಸಾಲು ಸಾಲು ಚಿತ್ರಗಳನ್ನ ನಿರ್ದೇಶಿಸಿ ಕನ್ನಡ ಚಲನಚಿತ್ರ ಕ್ಷೇತ್ರಕ್ಕೆ ವಿಭಿನ್ನ ಯೋಚನೆಯ ವಿಭಿನ್ನ ಅಭಿ ಅನುಭವವುಳ್ಳ ಚಲನಚಿತ್ರವನ್ನ ನೀಡಿ ಫಿಲ್ಮ್ ಫೇರ್ ಪುರಸ್ಕಾರ ಹಾಗೂ ರಾಜ್ಯ ಪ್ರಶಸ್ತಿಗಳನ್ನ ಕನ್ನಡ ಚಲನಚಿತ್ರಕ್ಕೆ ಕೊಟ್ಟಂತಹ ಧೀಮಂತ ಇಂದು ನಮ್ಮ ಶಿವಮೊಗ್ಗ ದಸರಾವನ್ನ ಉದ್ಘಾಟಿಸ್ತಾ ಇದ್ದಾರೆ.
ಹಾಗೆಯೇ ಬರೀ ಚಲನಚಿತ್ರವನ್ನ ನಿರ್ದೇಶಿಸಿದ್ದಲ್ಲದೆ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಗೆ ಅಧ್ಯಕ್ಷರಾಗಿ ಕೂಡ ಇವರು ಸೇವೆಯನ್ನ ಎರಡ್ ಸಾವಿರದ ಹನ್ನೊಂದರಲ್ಲಿ ನೀಡಿದ್ದಾರೆ. ಹದಿಮೂರನೆಯ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಏಷ್ಯಾ ಸಿನೆ ಸ್ಪರ್ಧೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಿರ್ಣಾಯಕರಾಗಿ ಭಾಗಿಯಾಗಿದ್ದಾರೆ. ಅರವತ್ತೊಂಬತ್ತನೇ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಕ್ಕೆ ಮತ್ತೊಮ್ಮೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಿರ್ಣಾಯಕರಾಗಿ ಭಾಗಿಯಾಗಿದ್ದಾರೆ. ಚಲನಚಿತ್ರದ ಅನೇಕ ಆಯಾಮಗಳಲ್ಲಿ ಇವರು ಕೆಲಸವನ್ನ ಮಾಡಿದ್ದಲ್ಲದೆ ಅದರ ಅನೇಕ ಅಂಕಣಕಾರರಾಗಿ, ಮಾಹಿತಿಗಾರರಾಗಿ ಕಾರ್ಯಾಗಾರಗಳನ್ನ ನಡೆಸ್ತಾ ಚಲನಚಿತ್ರ ಕನ್ನಡ ಚಲನ ಕ್ಷೇತ್ರಕ್ಕೆ ಮತ್ತಷ್ಟು ಉತ್ತೇಜನವನ್ನ ನೀಡಿದ್ದಾರೆ, ನೀಡುತ್ತಾ ಬಂದಿದ್ದಾರೆ. ಇಂತಹ ಅಪರೂಪದ ವ್ಯಕ್ತಿತ್ವವುಳ್ಳಂತಹ ಸುನಿಲ್ ಕುಮಾರ್ ದೇಸಾಯಿ ಅವರು ಇಂದು ಶಿವಮೊಗ್ಗ ದಸರಾ ಉದ್ಘಾಟನೆಯನ್ನ ಮಾಡಿದ್ದು ಅತ್ಯಂತ ಹೆಮ್ಮೆಯ ಸಂಗತಿ. ಅವರು ನಮ್ಮೊಡನೆ ತಮ್ಮ
ಸರ್ ಹಂಗೆ ಒಂದು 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 ಸರ್ ಹಂಗೆ ದೇವ್ರ ಮುಂದೆ ಸರ್ ಅಲ್ಲಿ ದೀಪ ತೆಗ್ಬಿಡಿ ಸರ್. ಮಂಜಣ್ಣ ದೀಪ ತೆಗ್ಬಿಡ್ರಿ.
ಚಲನಚಿತ್ರ ಇಂದಿನ ಯುವ ಪೀಳಿಗೆ ಬಹಳಷ್ಟು ಅನುಕರಿಸುವಂತಹ ಒಂದು ಮಾಧ್ಯಮ ಆಗಿದೆ. ಚಲನಚಿತ್ರದಲ್ಲಿ ಏನ ಏನೇ ಬಂದರೂ ಕೂಡ ಅದು ಸತ್ಯ ಶುದ್ಧ ಅಂತ ಹೇಳಿ ನಂಬುವಂತಹ ನಂಬುವಂತಹ ಪೀಳಿಗೆ ನಮ್ಮ ಯುವಕರ ಯುವಕರ ಯುವಕರದ್ದಾಗಿದೆ. ಅಂತಹ ಸಂದರ್ಭದಲ್ಲಿ ವಿಶೇಷ ಚಿತ್ರ ಚಿತ್ರಗಳನ್ನ ನೋ ನೀಡುತ್ತಾ ಕನ್ನಡ ಜನ ಕನ್ನಡಿಗರ ಜನಮಾನಸದಲ್ಲಿ ನೆರೆಯೂರಂತ ಊರಿದಂತಹ ಸುನಿಲ್ ಕುಮಾರ್ ದೇಸಾಯಿ ಅವರು ದಯಮಾಡಿ ತಮ್ಮ ನುಡಿಗಳನ್ನ ನಮ್ಮೊಂದಿಗೆ ಹಂಚಿಕೊಳ್ಳಬೇಕು ಅಂತ ಕೇಳ್ಕೊತಾ ಇದ್ದೇನೆ.